ನಾನಿವತ್ತು ಗುಡಿ ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಕಂಬದ ಕೋಣೆಯಿಂದ 4 ಕಿಲೋಮೀಟರ್ ಒಳಗಡೆ ಬಂದರೆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದ್ರು. ಅವ್ರು ಹೇಳಿದರು ಅಂತ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಬಹಳ ಪುರಾತನವಾಗಿರುವಂಥದ್ದು, ಅಷ್ಟು ಮಾತ್ರ ಅಲ್ಲದೆ ಬಹಳ ಪೌರಾಣಿಕತೆಯನ್ನು ಹೊಂದಿರುವಂಥ ದೇವಸ್ಥಾನ ಆಗಿರುತ್ತೆ. ಕಲ್ಗೇರಿ ಅನ್ನೋ ಸ್ಥಳದಲ್ಲಿ ಮಾರ್ಕಂಡ ಮುನಿಯವರು ತಪಸ್ಸನ್ನು ಮಾಡ್ತಾ ಇದ್ರಂತೆ. ಆವಾಗ ಅವರು ಆಯುಷ್ಯ ಮುಗ್ದಿದ್ದಾಗ ಯಮ ಪಾಶ ಹಾಕಿ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗ ಅವರು ಲಿಂಗವನ್ನು ಗಟ್ಟಿಯಾಗಿ ತಬ್ಬಿಡ್ಕೊಂಡಿದ್ರಂತೆ. ಆವಾಗ ಅವರ ಭಕ್ತಿಗೆ ಮೆಚ್ಚಿ ಶಿವ ಲಿಂಗದಿಂದ ಬಂದ ಅಂತ ಪ್ರತೀತಿ ಕೂಡ ಇದೆ. ನೀವು ಈ ದೇವಸ್ಥಾನಕ್ಕೆ ಹೋದಾಗ ಲಿಂಗ ಸ್ವಲ್ಪ ಇಬ್ಬಾಗವಾಗಿರೋದನ್ನ ಕೂಡ ನೋಡ್ಕೋಬಹುದು. ಹಾಗೆ ಇಲ್ಲಿ ಗಣಪತಿ ಮತ್ತೆ ಪಾರ್ವತಿ ತಾಯಿಯ ದರ್ಶನ ಕೂಡ ಮಾಡ್ಕೋಬಹುದು. ಬರೋ ಏಪ್ರಿಲ್ 12ರಂದು ಇಲ್ಲಿ ಜಾತ್ರಾ ಮಹೋತ್ಸವ ಆಗುತ್ತೆ. ನೀವೇನಾದರೂ ಬೈಂದೂರು ಸೈಡ್ ಹಾಗೆ ಉಪ್ಪುಂದ, ಕುಂದಾಪುರ ಅಥವಾ ಮುರುಡೇಶ್ವರ ಸೈಡ್ ಹೋಗೋರಿದ್ರೆ ಈ ದೇವಸ್ಥಾನಕ್ಕಂತೂ ಖಂಡಿತ ಭೇಟಿ ಮಾಡಬೇಕು. ಬಹಳ ವಿಶೇಷವಾಗಿರುವಂಥ ದೇವಸ್ಥಾನ. ಹಾಗೆ ಸೋಮವಾರದಂದು ಇಲ್ಲಿ ಭಕ್ತ ಸಂದೋಹ ಅಂತೂ ತುಂಬಾನೇ ಇರುತ್ತೆ. ಅದ್ರ ಜೊತೆಗೆ ಶಿವರಾತ್ರಿಗೆ ಕೂಡ ವಿಶೇಷವಾದಂಥ ಪೂಜೆ ಹಾಗೆ ಭಜನಾ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆಯುತ್ತೆ. ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಫಾಲೋ ಮಾಡಿ. ಕಂಪ್ಲೀಟ್ ವಿಡಿಯೋನ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ್ತೀನಿ. ಹಾಗೆ ನಿಮಗೇನಾದರೂ ಈ ಥರ ಪೌರಾಣಿಕತೆ ಇರುವಂಥ ದೇವಸ್ಥಾನಗಳ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾನಂತೂ ಖಂಡಿತವಾಗಿ ಅಲ್ಲಿಗೆ ವಿಸಿಟ್ ಮಾಡ್ತೀನಿ. Thank you all.